ಇವತ್ತು ನೂರ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನ. ನಾನು ಎಲ್ರಿಗೂ ಶುಭ ಕೋರ್ತೀನಿ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೋಕಸಭೆ ಚುನಾವಣೆ ಆಗಲಿ, ಮುಂಬರುವ ಬಿ ಬಿ ಎಂ ಪಿ ಚುನಾವಣೆ ಆಗಲಿ, ಎಲ್ಲದಕ್ಕೂ ಶ್ರಮಪಟ್ಟು ಕೆಲಸ ಮಾಡ್ತೀವಿ. ಇದೇ ಥರ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮಸ್ಕಾರ, ನಾನು Netra Ramesh, ಲಕ್ಷ್ಮೀದೇವಿ ನಗರ ಬ್ಲಾಕ್ ಪ್ರೆಸಿಡೆಂಟು. ಇವತ್ತು ನೂರ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನ. ಇವತ್ತು ಎಲ್ರಿಗೂ ನೂರ ಮೂವತ್ತೊಂಬತ್ತನೇ ಸಂಸ್ಥಾಪನಾ ದಿನಾಚರಣೆಯಂದು ನಾನು ಎಲ್ರಿಗೂ ಶುಭ ಕೋರ್ತೀನಿ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಅದಕ್ಕೆ ಮುಂಬರುವ ಎಲ್ಲ ನಮ್ಮ ಜನ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಕರ್ನಾಟಕದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಮುಂದೆನೂ ಏನಕ್ಕೆ ಸಪೋರ್ಟ್ ಮಾಡಬೇಕು ನಮ್ಮ ಕಾಂಗ್ರೆಸ್ಗೆ ಅಂದರೆ, ಜನ ನುಡಿದಂತೆ ನಡೆದಿದ್ದೇವೆ. ನಮ್ಮ ಡ ಇದು ಸಿದ್ದರಾಮಯ್ಯ ಸರು ಮತ್ತು ಡಿ ಕೆ ಶಿವಕುಮಾರ್ ಸರು ಎಲ್ಲ ಶಾಸಕರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದೆ ಹಿಂಗೆ ಏನು ನಡ್ಕೊಂಡು ಬಂದಿದೆ, ಮೊನ್ನೆ ನಿನ್ನೆನೂ ಯುವ ನಿಧಿ ಮತ್ತೆ ಬಿಡುಗಡೆ ಮಾಡಿದ್ದಾರೆ. ಅದನ್ನು ಎಲ್ಲ ಉಪಯೋಗ ತೊಗೋಬೇಕು ಅಂತ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆ ಆಗಲಿ, ಯುವ ಶಕ್ ಯುವ ನಿಧಿ ಆಗಲಿ, ಪ್ರತಿಯೊಂದನ್ನು ಜನತೆಗೆ ತಲುಪಿಸ್ತಿದ್ದಾರೆ. ಮುಂದೆ ಲೋಕಸಭಾ ಚುನಾವಣೆಯನ್ನು ನಾವು ಇಪ್ಪತ್ತು ಸೀಟ್ ತೊಗೊಳ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಲೀಡರ್ಸು. ಅದೇ ಥರ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಸಂಸದರಾದಂಥ ಡಿ ಕೆ ಸುರೇಶ್ ಹಾಗೂ ಕುಸುಮಾ ಹನುಮಂತರಾಯಪ್ಪ ಅವರು ಮಾರ್ಗದರ್ಶನದಲ್ಲಿ ನಾವು ಹಿಂಗೆ ಮುಂದೆ ಕೆಲಸ ಮಾಡಿ ಆದಷ್ಟು ನಮ್ಮ ಲೋಕಸಭೆ ಚುನಾವಣೆ ಆಗಲಿ, ಮುಂಬರುವ ಬಿ ಬಿ ಎಂ ಪಿ ಚುನಾವಣೆ ಆಗಲಿ, ಎಲ್ಲದಕ್ಕೂ ಶ್ರಮಪಟ್ಟು ಕೆಲಸ ಮಾಡ್ತೀವಿ. ಇದೇ ಥರ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಮುಂದೆ ಸೆಂಟ್ರಲಲ್ಲೂ ಬರಬೇಕು, ಅದೇ ಥರ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಹೆಂಗೆ ಇವಾಗ ಹೆಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರ, ಮುಂದೆನೂ ಹಂಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮೂರು ಸಲದಿಂದನೂ ನಮ್ಮ ಸಂಸದರಾದಂಥ ಡಿ ಕೆ ಸುರೇಶ್ ಅವರು ಗೆದ್ಕೊಂಬಂದಿದ್ದಾರೆ. ಅವರು ಪ್ರತಿ ಇಪ್ಪತ್ನಾಲ್ಕು ಅವರು ಕೆಲಸ ಮಾಡೋ ಅಂಥ ಸಂಸದರು. ನಾವು ಏನೇ ಏನೇ ಕೇಳ್ಕೊಂಡು ಹೋದ್ರೂ ಇಲ್ಲ ಅಂತ ಹೇಳಲ್ಲ, ಕೆಲಸ ಮಾಡಿಕೊಡ್ತಾರೆ. ಶ್ರಮಜೀವಿ ಅವರು. ಇದೇ ಮ ಹನುಮಂತರಾಯಪ್ಪ ಅವರು ಮತ್ತು ಅವರು ನಮಗೆ ಪಶ್ಚಿಮ ಇದರಿಂದ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಅಭಿ ಈ ಮೂಲಕ ಅಭಿನಂದನೆಗಳು ತಿಳಿಸ್ತೀನಿ. ನೆಕ್ಸ್ಟು ಇವಾಗ ನಮ್ಮ ಡಿ ಕೆ ಸುರೇಶ್ ಸರೇ ನಿಂತ್ಕೊಳ್ತಾ ಇರೋದು. ಅವ್ರಿಗೆ ಸೋಲು ಅನ್ನೋದೇನಿಲ್ಲ, ಯಾಕಂದರೆ ಜನಗಳಿಗೆ ಆ ಥರ ತಲುಪ್ತಾ ಇದ್ದಾರೆ ಅವರು. ಪ್ರತಿಯೊಂದು ಏನೇ ಆಗಲಿ, ಕಷ್ಟ ಸುಖ ಆಗಲಿ ಅವರು ಗಮನಿಸ್ತಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಈ ಸಲಿನೂ ಅವ್ರದ್ದೇ ಜಯ. ಹಾಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.